ಡಿ ಎ ಪಕ್ಷ ವತಿಯಿಂದ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಅಭ್ಯರ್ಥಿಯಾಗಿ ಶೋಭಾ ಕರಂದ್ಲಾಜೆ ಅವರು ಉತ್ತರ ವಿಧಾನಸಭಾ ಉತ್ತರ ಕೇಂದ್ರ ವಿಭಾಗದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ನಮ್ಮೆಲ್ಲರೂ ಕೂಡ ದೇವೇಗೌಡರು, ನಮ್ಮ ಪ್ರಧಾನಮಂತ್ರಿಗಳಂಥ ನರೇಂದ್ರ ಮೋದಿಯವರು, ಕುಮಾರಣ್ಣವರು ಎಲ್ಲರೂ ಕೂಡ ಸೇರಿ ನಾವು ಈ ಕರ್ನಾಟಕ ರಾಜ್ಯದಲ್ಲಿ ಈ ಭ್ರಷ್ಟ ಸರ್ಕಾರವನ್ನು ಕಾಂಗ್ರೆಸ್ಸನ್ನು ತೊಲಗಿಸ್ಬೇಕು ಅಂತಂದರೆ ನೀವೆಲ್ಲರೂ ಒಂದಾಗಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷ ಒಂದಾಗಿ ನಾವೆಲ್ಲರೂ ಕೆಲಸ ಮಾಡೋಣ. ಇಪ್ಪತ್ತೆಂಟು ಕ್ಷೇತ್ರದಲ್ಲೂ ಕೂಡ ನಾವು ನಮ್ಮ ಬಿ ಜೆ ಪಿ ಮತ್ತು ಎನ್ ಡಿ ಎ ಅಭ್ಯರ್ಥಿ ಗೆಲ್ಲಿಸಬೇಕು ಅಂತ ಕೇಳುವ ನೀವೆಲ್ಲರೂ ಪ್ರಯತ್ನ ಪಟ್ವಿ. ಆದರೂ ಕೂಡ ಎಲ್ಲೋ ಒಂದು ಕಡೆ ಸಣ್ಣ ಸಣ್ಣ ಮಿಸ್ಟೇಕ್ ಆಗಿರ್ಬೋದು. ಆದರೂ ಕೂಡ ಇವತ್ತು ನಾವು ಹತ್ತೊಂಬತ್ತು ಲೋಕಸಭಾ ಸದಸ್ಯರನ್ನು ನಾವು ಗೆದ್ಕೊಂಡಿದ್ದೀವಿ. ಆದರೂ ಕೂಡ ನರೇಂದ್ರ ಮೋದಿಯವರ ಏನು ಕನಸಿದೆ ಅದನ್ನು ನೀವೆಲ್ಲರೂ ಕೂಡಿ ನಾವು ಅವರಿಗೆ ಎಲ್ಲ ಸರ್ಕಾರದ ಶಕ್ತಿಯನ್ನು ಕೊಟ್ಟು ಅವರು ನೆನ್ಕೊಂಡಿರುವಂಥ ಕೆಲಸ ಎಲ್ಲ ಈ ದೇಶಕ್ಕೆ ಅಭಿವೃದ್ಧಿ ಕೆಲಸ ಆಗಲಿ, ಎಲ್ಲ ಸಮಾನತೆಯ ಕೆಲಸ ಆಗಲಿ, ಹಾಗೂ ದೇಶವನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ನಾವೆಲ್ಲ ಶಕ್ತಿಯನ್ನು ಕೊಡುವಂಥ ಕೆಲಸ ನಾವೆಲ್ಲರೂ ಮಾಡಬೇಕಾಗುತ್ತೆ. ಹಾಗೂ ರಾಜ್ಯದಲ್ಲಿ ನಮ್ಮ ಶೋಭಾ ಮೇಡಮ್ ಅವರು ಕೇಳೋದಿಷ್ಟೇ, ಜೆ ಡಿ ಎಸ್ ಪಕ್ಷ ನಿಮ್ಮ ಜೊತೆಯಲ್ಲಿರ್ತದೆ. ಕುಮಾರಣ್ಣವರು ಮತ್ತು ದೇವೇಗೌಡರು ನಿಮಗೆ ಯಾವಾಗಲೂ ಕೂಡ ನಮ್ಮ ನಿಮ್ಮ ರಕ್ಷಣೆಗಿರ್ತಾರೆ. ದಯಮಾಡಿ ನೀವು ಅಂದ್ಕೊಂಡಿರೋ ಕೆಲಸ ಮತ್ತು ನಮ್ಮ ಕಾರ್ಯಕರ್ತರಿಗೆ ಯಾರೇ ಬಂದರೂ ಕೂಡ ಪ್ರೀತಿ ವಾತ್ಸಲ್ಯದಿಂದ ಮಾತಾಡಿಸಿ ಎಲ್ಲ ನಮ್ಮ ಉತ್ತರ ಲೋಕಸಭಾ ಕ್ಷೇತ್ರದ ಕಾರ್ಯಕರ್ತರನ್ನು ಮತ್ತು ಲೀಡರ್ಗಳನ್ನ ಪ್ರೀತಿ ವಿಶ್ವಾಸದಿಂದ ಗಳಿಸಿದರೆ ಮತ್ತೊಮ್ಮೆ ನೀವು ಜಯಶೀಲರಾಗೋದಕ್ಕೆ ಏನು ಕೆಲಸ ಮಾಡಬೇಕಾದ್ರೂ ಪರವಾಗಿಲ್ಲ. ಆದರೂ ಕೂಡ ಪ್ರೀತಿ ವಾತ್ಸಲ್ಯವನ್ನು ಕಾಣುವಂಥ ಕೆಲಸ ಲೋಕಸಭಾ ಕ್ಷೇತ್ರದ ಎಲ್ಲ ಮತ ಬಾಂಧವರಿಗೆ ನಾನು ಅವರ ಪರವಾಗಿ ರಿಕ್ವೆಸ್ಟ್ ಮಾಡ್ತೇನೆ. ದಯಮಾಡಿ ಅವರನ್ನು ಅವನ್ನ ಪ್ರೀತಿ ವಾತ್ಸಲ್ಯದಿಂದ ಕಾಣಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಇವತ್ತು ನಮಗೆ ಗೊತ್ತಿದೆ ಉತ್ತರ ಲೋಕಸಭೆ ಆಗಿರ್ಬೋದು, ಬೇರೆ ಯಾವುದೇ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿರ್ಬೋದು, ಗೆದ್ದಿರ್ಬೋದು. ಆದರೆ ಒಂದು ಕೊರತೆ ಏನಂದರೆ ಐದು ವರ್ಷಕ್ಕೊಂದ್ಸರಿ ಬರ್ತಾರೆ, ಮುಖ ತೋರಿಸ್ತಾರೆ, ಮತ್ತೆ ಹೋಗ್ತಾರೆ. ಆದರೆ ಅವ್ರ ಹಿಂದೆ ಕೆಲಸ ಆದರೂ ನಾವು ಗೆಲ್ಲಿಸ್ತೀವಿ. ಯಾಕೆ ಅಂತಂದರೆ ಅದು ಅವರು ನಮಗೆ ನಮ್ಮ ವಿಧಾನಸಭೆಯಿಂದ ಮತ್ತು ತಿರ್ಗಾ ಬಿ ಬಿ ಎಂ ಪಿಯಿಂದ ಅವರು ಕೆಲಸ ಮಾಡೋದಕ್ಕೆ ಅವಕಾಶ ಸಿಗಲ್ಲ. ಅದಕ್ಕೆ ಅನುದಾನವನ್ನು ಅವ್ರ ಕಡೆಯಿಂದ ಬಂದಿರುತ್ತೆ, ಅದು ನಮ್ಗೆ ಗೊತ್ತಾಗಲ್ಲ. ಆದರೆ ನಾನು ಹೇಳೋದು ರಿಕ್ವೆಸ್ಟ್ ಏನಂದರೆ, ಅಟ್ಲೀಸ್ಟು ಒಂದು ಒಂದು ತಿಂಗಳಿಗೆ ಒಂದು ಸರಿ ಆದರೂ ಒಂದು ಒಂದು ಭಾಗಕ್ಕೆ ಒಂದು ಭಾಗಕ್ಕೆ ಹೋಗಿ ಪ್ರೀತಿ ವಾತ್ಸಲ್ಯದ ಯಾರು ಮುಖಂಡರಿದ್ದಾರೆ ಅವ್ರನ್ನ ಪ್ರೀತಿಯಿಂದ ಕಾಣಿ ಅವರ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಹೋಗಬೇಕು ಅಂತ ಹೇಳ್ಕೊಂಡು, ನಿಮ್ಮ ಒಂದು ನಾನು ಕನಸು ಏನಿದೆ, ನೀವು ಈ ಕ್ಷೇತ್ರಕ್ಕೆ ಕೆಲಸ ಮಾಡಿ ದೇಶಕ್ಕೆ ಏನೇನು ಮಾಡಬೇಕು ಅಂತಿದ್ರೆ ಎಲ್ಲದೂ ಕೂಡ ಭಗವಂತ ನಿಮಗೆ ಕೊಡಲಿ ಅಂತೇಳಿ ಪ್ರಾರ್ಥಿಸಿ ದೇವರಲ್ಲಿ ನಿಮ್ಮೆಲ್ಲರೂ.